ಹೃದಯದಲ್ಲಿ ಧ್ಯಾನಿಸುತ್ತಾ, ಕ್ಷೇತ್ರಾಧಿಪತಿಯಾದ ಶಿವಲಿಂಗೇಶ್ವರ ಚರಣಗಳಲ್ಲಿ, ಜಗದ್ಗುರು ಸಿದ್ಧಾರೂಢ ಚರಣಗಳಲ್ಲಿ, ಗುರುನಾಥಾರೂಢ ಚರಣಗಳಲ್ಲಿ ಈ ಕಾರ್ಯಕ್ಕೆ ಕಾರಣೀಭೂತರಾಗಿ ಯಾವ ಜ್ಞಾನವರ್ತರು ಆದಂಥ ಮಾಲಿಂಗಪುರ ಪೂಜ್ಯರ ಚರಣಗಳಲ್ಲಿ ನನ್ನ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ, ಋಷಿಮುನಿಗಳಿಗೆ ವಂದಿಸಿ, ಆತ್ಮೀಯರೇ, ಇಲ್ಲಿವರೆಗೆ ಪೂಜ್ಯರು ದಾಸಿಮಯ್ಯನ ವಚನ ತಂದ್ರೆ, ಈಗ 25 ವರ್ಷದೊಳಗೆ ಅಲ್ಲಿ ಒಬ್ಬರು ಮನೆತನ ಬದಲಾಗೈತಿ. ಎಲ್ಲಿ? ಘಟಾಪುರ ಬಂದಾಗ ಮಾಯಪ್ಪ ಮಾಯಪ್ಪ ಹೇಳ್ತೈತಿ, ನಮ್ಮ ಮಠಕ್ಕೆ ಬರ್ತಾರೆ ಯಾವತ್ತು. ಅವ್ರ ಮನ್ಯಾಗ ಅವ್ರ ಅತ್ತಿ ಮಾವ ದಿನ ಮಾಂಸದ ಊಟ ಮಾಡ್ತಿದ್ರು ಅವ್ರು. ಅಲ್ಲಿ ಬಂದ ಮೇಲೆ ಅವ್ನು ಏನು ಮಾಡ್ಯಂತಂದ್ರೆ ಒಂದು ವಚನ ಕಲಿಸಿದ್ವಿ. ಅದು ಯಾವುದು ಅಂತ ಕೇಳಿದ್ರೆ, ಮಾರಿಯ ಪೂಜಿಸಿ ಮಸಣಕ್ಕೆ ಹೋಗಿ ಗೋಧಿಯ ಗೊಳಿಸಿ ಕುರಿಯ ಕೊರಳವನ್ನು ಕೊಯ್ದು ಉಂಬವ ಶಿವಭಕ್ತನಾಗಬಹುದೇ? ಶಿವಭಕ್ತ ತರ ಯಾರು ಇಲ್ಲ. ಆರೈದೆ ಅವನ ಮನೆ ಒಳಗೆ ಯಾರಾದ್ರೂ ಊಟ ಮಾಡಿದ್ರೆ ಅಘೋರ ನರಕ ಕಾಣ ರಾಮನಾಥ ಅಂತೇಳಿ ಒಂದು ವಚನ ಐತಿ. ಆ ವಚನ ಆ ಮನುಷ್ಯನ ಪ್ರವರ್ತನೆ ಮಾಡ್ತೀವಿ ನೋಡ್ರಿ. ಇಲ್ಲೇ ಮನೆ ಬೈದು ನಾವು ಮಾಯಪ್ಪ ಕುಡಿಯೋದಿಲ್ಲ, ತಿನ್ನಂಗಿಲ್ಲ, ಮಕ್ಕಳು ಯಾರ್ಯಾರು ಮನೆ ಮಂದೆಲ್ಲ ತೆಗೆದು ಹಾಕಿಬಿಟ್ಟಾವ. ಅಪ್ಪವ ಇರ್ತಾರೆ. ಯಾವಾಗ ಈ ವಚನವನ್ನ ಮಾಡಿದ, ಸುಮ್ಮ ಮಾರಿಯ ತೆಗೆದು ಒಂದು ದೇವರ ಮಾಡೋದು ಗಂಟ್ಯಾಗ, ಆ ದೇವ್ರ ಮೇಲೆ ಹೆಸರ ಮೇಲೆ ಪ್ರಾಣಿ ಮೂಕ್ ಪ್ರಾಣಿಗೆ ಕರೆದ್ರೆ ಓಡಿ ಬರ್ತಕ್ಕಂಥ ಕುರಿಗಳು, ಕರೆದ್ರೆ ಓಡಿ ಬರ್ತಕ್ಕಂಥ ಮರಿಗಳು, ಅದ್ರ ಕುತ್ತಿಗೆ ಹೋದ ಅದರ ಮಾಂಸ ತಿಂದ ಆ ಜಾಗ ಎಲ್ಲ ಗೋರ್ಯಾ ಮಾಡ್ತಿರತ್ತಂದ್ಮೇಲೆ ಏನ್ ಅನ್ಬೇಕಪ್ಪ ಇವ್ರಿಗೆ? ನಾನು ನಿಮ್ಮ ದಾಸಿಮಯ್ಯನವ್ರು ಹೇಳ್ತಾರೆ, ದಾಸಿಮಯ್ಯನವ್ರು ಹೇಳ್ತಾರೆ, ಕುರಿ ಕೊರಳವನ್ನು ಉಂಬುವವ ಅವೆಂದು ಶಿವಭಕ್ತನಾಗುವುದಿಲ್ಲ ತಾವು. ಅವನ ಮನೆಯೊಳಗೆ ಯಾರಾದ್ರೂ ಊಟ ಮಾಡಿದ್ರೆ ಅಘೋರ ನರಕ ಕಾಣ ರಾಮನಾಥ ಅಂತ ಹೇಳಂದ್ಮೇಲೆ ಅಪ್ಪಾಜಿ ಅವ್ರು ಹೇಳಿಲ್ಲ, ದಾಸಿಮಯ್ಯನ ವಚನ ಕತ್ತಾನ ಅಂದಮೇಲೆ ಧರ್ಮ ಎಷ್ಟು ಶ್ರೇಷ್ಠತಿ. ಒಂದಿಬ್ರು ಗಂಡ ಹೆಂಡತಿ ಕೂಡ ಹೊಲ್ದಾಗ ಕೆಲಸ ಮಾಡ್ತಿದ್ರು. ಅದಕ್ಕೆ ಪಾಡಿ ಹೊತ್ತು ಮುಳುಗ್ತಾನ ಅಲ್ಲೇ ಕಲ್ಲು ಆಡ್ಸೋದು, ಕಟ್ಟಿಗೆ ತೆಗೆದು, ಹೊಲ ಹಾಸನ ಮಾಡೋದು ಮಾಡ್ತಿದ್ರು. ಇನ್ನೊಂದು ಮಾರ ಹೊತ್ತು ಉಳಿದಿತ್ತು, ಮಳೆ ಬರ್ಲಾಕೈತು.
ಗಂಡನ ಹೆಂಡತಿ, ನೀ ನಡಿ ಮುಂದ ಅಂದ. ಯಾಕ? ಅಡಿಗೆ ಮಾಡ್ಬೇಕಲ್ಲ ಮನ್ಯಾಗ, ಅಡಿಗೆ ಮಾಡಬೇಕು, ನೀ ನಡಿ, ನಾನು ಹೊತ್ತು ಮುಳ್ತಾನ ಕೆಲಸ ಮಾಡಿ ನಾನು ಬರ್ತಾನೆ ಮನೆಗೆ ಅಂದ. ಆಯ್ತಂತ ಹೆಣ್ಮಗಳ ಮನೆಗೆ ಬಂದ ಅಡಿಗೆ ಮಾಡ್ಲಕತ್ಲು. ಅವನು ಹೊತ್ತು ಮುಳಿದ ಮೇಲೆ ಹೊಲದಿಂದ ಬರೋ ಹೊತ್ನ್ಯಾಗ ನಡು ಒಂದು ದೊಡ್ಡ ಹಳ್ಳಿತ್ತು, ನೀರು ಹರಿತಿತ್ತು. ಅಲ್ಲಿ ದಾಟಬೇಕಂತ ಚಪ್ಪಲ್ ಕೈಯಾಗ ದಾಟ್ತಿದ್ದ, ಚಣಕ್ ಚಣಕ್ ಸಪ್ಪಳು ಬರ್ಲಾಕೈತೆ. ಅವಂದ ಯಾಕೆ ನೋಡಿದ, ಯಾರೂ ಇಲ್ಲ, ಚಣ್ಣ ಚಣ್ಣ ಸಪ್ಪಳು ಬರ್ತೈತಿ, ಏನಿರ್ಬೇಕಿಲ್ಲಿ? ಆ ಕಡೆ ಈ ಕಡೆ ನೋಡ್ದ, ನಮ್ಮಂತ ಒಬ್ಬ ಸಾಧು ಕಂಟಿ ಮರಿ ಕೂತು ರೊಕ್ಕ ಎಣಸ್ಲಾಕತ್ತಿದ್ದ. ಹಾ, ಅವ್ನು ರೊಕ್ಕ ಎಣಸ್ಲಾಕತ್ತಿದ್ದ ಕುತ್ಕೊಂಡ. ಇವ್ ಹಿಂದೆ ನೋಡ್ದ, 110 ಅದು, 120 ಅದು, 140 ಅದು, 200 ಅದು, 300 ಅದು, 500 ರೂಪಾಯಿ ಅದು ಅಂತೇಳಿ 500 ಚಿಲ್ಲರ್ ರೊಕ್ಕ ಅವಾಗ ಎಲ್ಲ ಅದನ್ನು ಕಟ್ಟಿ ಸೊಂಟ ಕಟ್ಕೊಂಡೆ ಎದ್ದು ಹೊರಗೆ ಬರೋದ್ರೊಳಗ ಇವ್ ಎದುರಿಗೆ ಬಂದ. ಎಲ್ಲ ನೋಡಿದ್ದ, ಸಾಧು ಎಲ್ಲ ಮಾಡೋದು. ಪಾದವನ್ನ ನಮಸ್ಕಾರ ಮಾಡಿದ. ಯಪ್ಪ ಅಂದವ, ನಮ್ಮ ಮನೆಗೆ ನೀ ಬರಬೇಕು. ಯಾಕೋ ಅಂದವ. ನಾನು ನಿಮ್ಗೆ 5 ರೂಪಾಯಿ ದಕ್ಷಿಣ ಕೊಡ್ಬೇಕು ಮಾಡಿ ಅಂದವ. ನಮ್ಮ ಮನೆಗೆ ಬಂದು 500 ರೂಪಾಯಿ ದಕ್ಷಿಣ ಕೊಡ್ತಾನೆ. ಅವಂದ ಭಾಳ ಚಲೋ ಆತಂದ ಅವ. ಮತ್ತೆ 50 ರೂಪಾಯಿ ನಮ್ಗೆ ದಕ್ಷಿಣ ಸಿಗ್ತಾವ ಅಂತೇಳಿ ನಡಿಪ ಅಂತೇಳಿ ಮನೆಗೆ ಬಂದ. ಕರ್ಕೊಂಡು ಹೋಗಿ ಕೂತ, ಒಂದು ಕೋಲೆ ಕೊಟ್ಟ, ಕಮ್ಮ ಅಡಿಗೆ ಮಾಡಿಸ್ದ, ಊಟ ಮಾಡಿಸ್ದ, ಜಳಕ ಮಾಡಿಸ್ದ. ಹರೆ ಹೊತ್ತು ಮತ್ತೆ ಎದ್ದ, ಜಳಕ ಮಾಡಿಸ್ದ, ನಾಷ್ಟ ಮಾಡಿಸ್ದ. ನಾಷ್ಟ ಮಾಡಿಸಿ ಸ್ವಾಮಿಗಳು ಹೋಗ್ಲಕ್ಕ ತಯಾರಾದ. ಅವ್ರು ರೊಕ್ಕ ಇವತ್ತು ಕೊಡ್ತಾನಂದ್ಲ, ಗಪ್ಪ ಅಲ್ಲ. ಹೊರಗೆ ಬಂದಾಗ ನಮಸ್ಕಾರ ಮಾಡಿದ. ಆ ಕೋಕಡೆ ನೋಡಿದ. ನೋಡಿ ಏನಂದ, ಏ ತಮ್ಮ ಬಾ ಅಂದ. ಮತ್ತೆ ಆ ಕೋಳಿದ್ದು ಕೋಲ್ಯಾಗ ನೋಡ, 500 ರೂಪಾಯಿ ಅದಾವು, ಒಂದು ಹಮಿಡಿ ಐತಿ, ಅದ್ರೊಳಗೆ ಕಟ್ಟೈತಿ, ತೊಗೊಂಡು ಬಾ ಅಂದ. ಮತ್ತೆ ಹುಡುಗ ಬಂದು ನೋಡ್ತೈತಿ, ರೊಕ್ಕದಿಲ್ಲ, ಇಟ್ಟೇ ಇಲ್ಲ. ತಿರುಗಿ ಬರ್ತಪ್ಪ, ಇಲ್ಲತ್ತ. ಅದು ಯಾರಿಲ್ಲೋ, ಅಪ್ಪ ಅಷ್ಟೇ ಇದ್ರು, ಅಲ್ಲಿ ಯಾರಿದ್ದಾರೆ? ಅಪ್ಪ ಅಷ್ಟೇ ಇದ್ದಾರೆ. ಮತ್ತೆ ಹೋಗಿ ಮತ್ತೆ ನೋಡ್ಬೇಕು, ಯಪ್ಪ ರೊಕ್ಕನಿಲ್ಲ ಅಲ್ಲಿ. ಅಪ್ಪ ಕಣ್ಣು ನೋಡ್ಲಕ್ಕೈತೆ, ನೀವು ತಗೊಂಡಿದ್ರೇನಪ್ಪ ಅಂದ. ನೋಡಿಲ್ಲ ಎಣಸದ. ಗಪ್ಪ ಸ್ವಾಮಿಗಳ. ಗಪ್ಪ ಅಂದ್ರೆ ತಗೊಂಡಿದ್ದೀರಪ್ಪ, ತರಿಲಿ ಹಮಣೆ ತಳಿ. 500 ರೂಪಾಯಿ ಕಸ್ಕೊಂಡ. ಕಸ್ಕೊಂಡ ಅದ್ರೊಳಗಿಂದ 50 ರೂಪಾಯಿ ಅವ್ನು ಕೊಟ್ಟ ಸ್ವಾಮಿ.
ಕೊಟ್ಟು ನಮಸ್ಕಾರ ಮಾಡಿ, ಯಪ್ಪ ನಾಳೆ ವಾರ ನೀನು ಬರ್ಬೇಕು ಮನೆಗೆ ಅಂದವ. ಅವ ಅಂದ, 500 ಹಾಕೊಳ್ಳಿ, ನಿನ್ನ ಮನೆಗೆ ಬರ್ತಂತ ಹೇಳಿದ. ಇಂಥ ಜನರೈತಿ ಈಗ ಜಗತ್ತಿನಾಗ. ಆದ್ರೆ ಕಾರಣಕ್ಕಂದ್ರೆ ಇಂಥದ್ದು ಅಲ್ಲಿದೆ. ನೋಡ್ತಾರಲ್ಲ, ಎಷ್ಟು ಪ್ರೇಮ, ಎಷ್ಟು ಭಕ್ತಿ, ಎಷ್ಟು ಪೂಜಾರಿ ಬರ್ತಾರೆ. ಒಬ್ಬೊಬ್ಬರು ಸಿಗಂಗಿಲ್ಲ ಸಾಧುಗಳು. ಎಷ್ಟು ಮಂದಿ ಕೂತಾರ ನೋಡ್ರಿ ಮ್ಯಾಲ. ಹಾ? ನೋಡಿ, ಆರು ಮಂದಿ. ಅಯ್ಯೋ, ಯಪ್ಪ. ಒಬ್ಬೊಬ್ರು ಸಿಗಂಗಿಲ್ಲ ಸಾಧುಗಳು. ಅಪ್ಪ ಹೇಳಿದ್ರಲ್ಲ, ನೀ ಮೆಟ್ಟಿದರೆ ಪಾವನವಯ್ಯ. ಹಾ? ಮತ್ತೆ ಇದೆಲ್ಲ ಸಿಗ್ಬೇಕಾದ್ರೆ ಗುರು ಚರಣಾಮೃತ ನಿರ್ಭರ ಭಕ್ತ, ಸಂಸಾರ ಚಿರಾದ್ಭವ ಮುಕ್ತ. ಆದಿ ಶಂಕರಾಚಾರ್ಯ ಹೇಳಿಲ್ಲ, ಗುರು ಚರಣ ಸಿಗುವುದನ್ನೇ ಬಹಳ ಕಠಿಣ, ಹಗಲಗದಲ್ಲ ಅದು. ಅಂದಮೇಲೆ ನೀವು ಕಾರಣಕ್ಕೆ ಬಂದನ ಭಕ್ತಿ ಒಳಗೆ ತೇಲಾಕತ್ತೈತಿ. ಬಹುತೇಕ ನೀವು ಒಂದು 15-20 ವರ್ಷ ಆಗಿರ್ಬೇಕು. ಮೊದಲಿನ ವರ್ಷ ಸ್ನಾನ ಮಾಡಿದವ್ರು ಇಲ್ಲಿ. ಯಪ್ಪ, ಯಾಂದೂ ಹೇಳಿಲ್ಲ, ಭಾಳ ಬಂದ ನೋಡ್ರಿಪ್ಪ, ನಮ್ಮ ಅನ್ಕೊಳಕ್ ಇದು ಕೂಲಿ ಐತೆ ಅಂದ. ಅಲ್ಲಿ ಮನೆಗಳು ಹೆಗ್ಗಣಗಳು ಇಲ್ಲಿ ಬೆಳತಾನ ಮನ್ಕೊಳ್ಬಾರ್ದು, ಹೆಂಗ್ ಮಾಡಲಿ? ಮತ್ತೆ ಸುಮ್ಮನಾಥ ಮನ್ಯಾಗ ನಿಂತ ಒಂದು ತಿಂಗಳ ದಿನ ಪ್ರವಚನ ಮಾಡಿದ್ವಿ ಇಲ್ಲಿ. ಅವಾಗ ಯಾರೂ ಕರೆದಿದ್ದಿಲ್ಲ ನಮ್ಮನ್ನ. ಆದ್ರೆ ಬಾಳಪ್ಪ ಮನೆ ಬಂದ್ರೆ ಸುಮ್ಮನಾಥ ಮನೆ ಅಟ್ಟೆ ಇದ್ದು. ಇಷ್ಟೆಲ್ಲ ಭಕ್ತಿ ಈಗ ನೋಡಿ, ಭಾಳ ಐತೆ ಊಟದ ಮನೆಗಳೆಲ್ಲ. ಅಂದಮೇಲೆ ಎಂಥ ಭಕ್ತಿ ಇದು! ಇದೆಲ್ಲ ಕೈಲಾಸ ಆಗೈತಿ, ಇನ್ನೂ ಏನಾಗಬೇಕಾಗೈತಿ? ಇಂಥ ಪೂಜ್ಯರ ಆಶೀರ್ವಾದದಿಂದ ಕೈಲಾಸ ಇನ್ನೂ ಆಗತ್ತೇಳಿ ನಾನು ಅಲ್ಪ.